ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ತುಂಬಾ ದಿನ ಆದಮೇಲೆ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ತುಂಬಾ ದಿನ ಆಯಿತು, ಆ ಮಂತೇ ಆಯಿತು ಅನಿಸುತ್ತೆ ವೀಡಿಯೋಸ್ ಎಲ್ಲ ಮಾಡಿ. ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ, ಯಾಕೆಂದರೆ ಒಂದಲ್ಲ ಒಂದು ಇನ್ಸಿಡೆಂಟ್ ನಡೀತಾ ಇದ್ವು. ಹಾಗಾಗಿ ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ, ವೀಡಿಯೋಸ್ ಎಲ್ಲ ಏನೂ ಮಾಡೋದಕ್ಕೆ ಹೋಗಿರಲಿಲ್ಲ. ಹಾಗೆ ಟೈಲರಿಂಗ್ ಕೆಲಸ ಕೂಡ ಅಷ್ಟೇ ತುಂಬಾ ಪೆಂಡಿಂಗ್ ಇದೆ, ಹಾಗಾಗಿ ಅದು ಕೂಡ ಸ್ವಲ್ಪ ಬ್ರೇಕ್ ಕೊಟ್ಬಿಟ್ಟಿದ್ದೀನಿ. ಟೈಲರಿಂಗ್ ಕೆಲಸ ಕೂಡ ಮಾಡ್ತಾ ಇಲ್ಲ. ಈಗ ಮತ್ತೆಲ್ಲನೂ ಸ್ಟಾರ್ಟ್ ಮಾಡಬೇಕು ಒನ್ ಬೈ ಒನ್ನು. ಹಾಗೆ ಇವತ್ತು ಬುಧವಾರ ಅಮಾವಾಸ್ಯೆ ಕೂಡ ಇತ್ತು, ಹಾಗಾಗಿ ಬೆಳಗ್ಗೆನೇ ಆಲ್ಮೋಸ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಕೂಡ ಎಲ್ಲ ಮುಗಿಸಿದ್ದೀನಿ. ಈಗ ಒಂದೊಂದೇ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಮಗಳು ಸ್ಕೂಲ್ಗೆ ಹೋದ್ ಹೋದರೆ ಕೆಲಸ ಕಮ್ಮಿ ಆಗುತ್ತೆ, ಅಂದರೆ ಇನ್ನೂ ಕೆಲಸ ಜಾಸ್ತಿನೇ ಆಗುತ್ತೆ. ಬೆಳಗ್ಗೆ ಎದ್ಬಿಟ್ಟು ಅವ್ರನ್ನ ರೆಡಿ ಮಾಡೋದು ರೆಡಿ ಮಾಡೋದು ಕಳಿಸೋದು ಇದೇ ಆಗಿಬಿಡುತ್ತೆ. ಅದಾದಮೇಲೆ ನಮ್ಮ ಕೆಲಸ, ಮನೆ ಕೆಲಸ ಏನಿರುತ್ತೆ ಅದನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಕೆಲವೊಂದು ವರ್ಕ್ ಮಾಡಿಸಿರೋಂಥ ಬ್ಲೌಸ್ ಎಲ್ಲ ಇತ್ತು, ಅದನ್ನೆಲ್ಲ ಸ್ಟಿಚಿಂಗ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ಎಲ್ಲ ಆಲ್ಟ್ರೇಷನ್ ಅಂದರೆ ಅದು ಉಕ್ಸ್ ಹಾಕೋದು ಅದೆಲ್ಲ ಹಾಗೆ ಬ್ಯಾಲೆನ್ಸ್ ಇತ್ತು, ಹಾಗೆ ಎತ್ತಿಟ್ಬಿಟ್ಟಿದ್ದೆ, ಅದೆಲ್ಲ ಮಾಡೇ ಇರಲಿಲ್ಲ. ಈಗ ಅದನ್ನೆಲ್ಲ ಮಾಡೋಣ ಒನ್ ಬೈ ಒನ್ ಅಂತ ಹೇಳ್ಬಿಟ್ಟು ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದೆ. ಸ್ವಲ್ಪ ಹುಷಾರು ಬರೋ ಇರಲಿಲ್ಲ, ಹಾಗಾಗಿ ನಾನು ಟೈಲರಿಂಗ್ ಕೆಲಸ ಕೂಡ ಮಾಡ್ತಾ ಇರಲಿಲ್ಲ, ಅದನ್ನು ಕೂಡ ಬಿಟ್ಟಿದ್ದೆ. ಈಗ ಇನ್ಮೇಲೆ ಸ್ವಲ್ಪ ಅದನ್ನು ಕೂಡ ಮಾಡ್ಕೊಂಡು ಹೋಗಬೇಕು. ಹಾಗೆ ಪೆಂಡಿಂಗು ತುಂಬಾ ಬ್ಲೌಸೆಲ್ಲ ಪೆಂಡಿಂಗ್ ಇದೆ, ಹಾಗೆ ನಂದು ಕೂಡ ಇದೆ, ಎಷ್ಟೊಂದು ಡ್ರೆಸ್ ಪೀಸ್ ಎಲ್ಲ ಇದೆ ಸ್ಟಿಚ್ ಮಾಡೋದು, ಒಂದು ಮಾಡಿಲ್ಲ, ಹಾಗೆ ಎಲ್ಲ ಪೆಂಡಿಂಗ್ ಇದೆ. ಹಾಗಾಗಿ ಒನ್ ಬೈ ಒನ್ ಎಲ್ಲನೂ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನು
ಇನ್ನೇನು ಎಕ್ಸಾಮ್ಸ್ ಎಲ್ಲ ಹತ್ರಕ್ಕೆ ಬಂತು, ಅವ್ರಿಗೆ ಹಾಲಿಡೇಸ್ ಕೂಡ ಕೊಡ್ತಾರೆ. ಹಾಗೆ ಇವತ್ತು ಬೆಳಗ್ಗೆ ಟಿಫನ್ಗೆ ಬಂದು ಬಿಸಿಬೇಳೆ ಭಾತ್ ಮಾಡಿದ್ದೆ. ಅವರೆಲ್ಲ ತಿಂದು ಡ್ಯೂಟಿಗೆ ಹೋದ್ರು ಹಸ್ಬೆಂಡು, ಮಗಳು ಕೂಡ ಸ್ಕೂಲ್ಗೆಲ್ಲ ಹೋದ್ಲು. ನಾನೀಗ ಟಿಫನ್ ತಿನ್ನಬೇಕು. ಹಾಗೆ ಆಲ್ಮೋಸ್ಟು ಕೆಲಸ ಕೂಡ ಎಲ್ಲನೂ ಮುಗಿಸಿದ್ದೀನಿ. ಈಗ ಸ್ವಲ್ಪ ಟೈಲರಿಂಗ್ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮನೆ ಕೆಲಸ ಎಲ್ಲ ಆಗಿತ್ತಲ್ವ, ಮಗಳು ಬರೋವರೆಗೂ ಟೈಲರಿಂಗ್ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬ ದಿನ ಆಗಿತ್ತು ಅಪ್ಪ ಎಕ್ಸ್ಪೈರ್ ಆದಮೇಲೆ ನಾನು ಅಷ್ಟು ವೀಡಿಯೋಸ್ ಎಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ. ವೀಡಿಯೋಸ್ ಮಾಡಬೇಕು ಅಂತ ಕೂಡ ಅನ್ನಿಸ್ತಾ ಇರಲಿಲ್ಲ, ಬೇಜಾರಾಗ್ಬಿಟ್ಟಿತ್ತು ತುಂಬ. ಹಾಗಾಗಿ ಹಾಗೆ ಗ್ಯಾಪ್ ಕೊಟ್ಕೊಂಡು ಬಂದಿದ್ದೆ. ಹಾಗೆ ಈಗ ಸ್ವಲ್ಪ ನನಗೂ ಕೂಡ ಹೆಲ್ತ್ ಅಪ್ಸೆಟ್ ಆಗಿತ್ತು, ಈಗ ಆರಾಮಾಗಿದ್ದೀನಿ. ಈಗ ಕೆಲವೊಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿರೋಂಥ ಬ್ಲೌಸ್ ಇತ್ತು, ಇದನ್ನು ಕೂಡ ಕೆಲವೊಂದು ತುಂಬ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿದೆ. ಅದಾದಮೇಲೆ ಅದೆಲ್ಲ ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಇದು ಕೆಲವೊಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದೆ, ಇದು ನೋಡಿ ಈ ಥರ ಬಂದಿದೆ. ಇನ್ನೊಂದು ಕೂಡ ಆಗಿದೆ. ಹಾಗೆ ಇನ್ನೊಂದು ನೆಟ್ಟೆಡ್ ಬ್ಲೌಸ್ ಇತ್ತು, ಇವ್ರದ್ದು ಇನ್ನೂ ಒಂದೆರಡು ಬ್ಲೌಸ್ ಇದೆ, ಅದನ್ನು ಇನ್ನೂ ಸ್ಟಿಚ್ ಮಾಡಿಲ್ಲ. ಹಾಗೆ ಇದಕ್ಕೆ ಉಕ್ಸು ಮತ್ತು ಕಜ್ಜಿ ಎಲ್ಲ ಕೂಡ ಮಾಡಿದ್ದೀನಿ. ಇದು ಸೈಡ್ ಫಿಟ್ಟಿಂಗ್ ಒಂದು ಹಿಡಿಬೇಕಿನ್ನು. ಹಾಗೆ ನನ್ನ ಮಗಳು ಸ್ಕೂಲಲ್ಲಿ ಸ್ಕೂಲ್ ಡೇ ಎಲ್ಲ ಮಾಡಿರು, ಬಟ್ ಅದೆಲ್ಲ ಲಾಗ್ ಎಲ್ಲ ಏನೂ ಮಾಡಲಿಲ್ಲ. ಅಲ್ಲಲ್ಲಿ ಚಿಕ್ಕ ಪುಟ್ಟ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ, ಅಲ್ಲಿ ಅದನ್ನು ಸ್ವಲ್ಪ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೆ. ಅವ್ರದ್ದು ದೊಡ್ಡಣ್ಣ ವಿದ್ಯಾಸಂಸ್ಥೆ ಅಂತ, ಅಲ್ಲಿ ಚೆನ್ನಾಗಿ ಫಂಕ್ಷನ್ ಎಲ್ಲ ಮಾಡಿರು. ನನ್ನ ಮಗಳು ಕೂಡ ಒಂದು ಡ್ಯಾನ್ಸ್, ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿರು. ಅದ್ರದ್ದೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡ್ತೀನಿ. ನನ್ನ ಮಗಳು ಲೆಫ್ಟ್ ಸೈಡ್ಗೆ ಫಸ್ಟ್ಗೆ ಇದ್ದಾಳೆ ನೋಡಿ ಅವಳೇ. ತುಂಬ ಚೆನ್ನಾಗಿ ಕ್ಯೂಟಾಗಿ ಮಕ್ಕಳು ಕಾಣ್ತಾ ಇದ್ವು, ಎಷ್ಟು ಚೆನ್ನಾಗಿ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಇತ್ತು. ಅಂದರೆ ಇದು ಪರ್ಫಾರ್ಮೆನ್ಸ್ ಮಾಡಬೇಕು ಸ್ಟೇಜ್ ಮೇಲೆಲ್ಲ ಅಂದರೆ ಅವಳಿಗೆ ತುಂಬಾ ಇಷ್ಟ. ತುಂಬ ಚೆನ್ನಾಗೇ ಮಾಡ್ತಾಯಿದ್ಲು. ಒನ್ ಮಂತಿಂದ ಅವ್ರಿಗೆ ಇದೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ರಲ್ಲ, ಡೈಲಿ ಬಂದು ಅಮ್ಮ ಮ್ಯಾಮ್ ಹಿಂಗೆ ಹೇಳ್ಕೊಟ್ರು ಹಿಂಗೆ ಹೇಳ್ಕೊಟ್ರು ಅಂತೆಲ್ಲ ಹೇಳ್ಕೊಂಡು ತುಂಬ ಖುಷಿ ಪಡ್ತಾಯಿದ್ಲು. ನನಗೂ ತುಂಬ ಖುಷಿ ಆಯಿತು ಅವಳದು ಡ್ಯಾನ್ಸ್ ಎಲ್ಲ ನೋಡಿ. ಹಾಗೆ ಇದ್ರದ್ದು ಫುಲ್ ವಿಡಿಯೋ ಬಂದು ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮಕ್ಕಳು ತುಂಬಾ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಹೋಗಿ ನೋಡಿ, ಆಲ್ರೆಡಿ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇದು ಕೂಡ ತುಂಬ ಚೆನ್ನಾಗಿತ್ತು ಡ್ಯಾನ್ಸು. ನಾನು ಅಲ್ಲಲ್ಲೇ ಕೆಲವೊಂದು ಮಾತ್ರ ವಿಡಿಯೋಸ್ ಮಾಡಿಕೊಂಡೆ. ಹಾಗೆ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹಬ್ಬ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದೆ. ಬಟ್ ಅವತ್ತು ಲಾಗೆಲ್ಲ ಏನೂ ಮಾಡಲಿಲ್ಲ, ಯಾಕೋ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಗ್ಯಾಪ್ ಆಗಿದ್ಕೋ ಅಥವಾ ಏನೋ ಗೊತ್ತಿಲ್ಲ. ನನಗೆ ಕೆಲವೊಂದು ಅಲ್ಗೂ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ, ಬಟ್ ಲಾಗೆಲ್ಲ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಮನಸ್ಸೇ ಇರಲಿಲ್ಲ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ಬಟ್ ಅದು ಅದೆಲ್ಲ ಅಷ್ಟು ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಳ್ಲಿಲ್ಲ. ನನ್ನ ಮಗಳು ಕೂಡ ಬೆಳಗ್ಗೆ ಈ ರೀತಿ ರೆಡಿ ಆಗಿದ್ಲು. ಹಾಗೆ ಸಂಜೆ ಅವಳಿಗೆ ಎಳ್ಳು ಬಿಡಿಸೋದಕ್ಕೆ ಅಂತ ಸಂಜೆ ಕೂಡ ಅವಳನ್ನ ರೆಡಿ ಮಾಡಿದ್ದೆ. ಲಂಗ ಬ್ಲೌಸ್ ಹಾಕ್ಬಿಟ್ಟು ದಾವಣಿ ಹಾಕಿ ಈ ರೀತಿ ರೆಡಿ ಮಾಡಿದ್ದೆ. ಹಾಗೆ ನಾನು ಮತ್ತು ಅವಳು ಕೆಲವೊಂದು ಫೋಟೋಸ್ ಎಲ್ಲ ತಗೊಳ್ತಾ ಇದ್ವಿ.
ಇಲ್ಲ ಮಗಳೇ,
ಹಬ್ಬಕ್ಕೆ ಸರಿ ಊರಿಗೆಲ್ಲ ಏನು ಹೋಗಲಿಲ್ಲ, ಇಲ್ಲೇ ಚಿಕ್ಕದಾಗೆ ಸೆಲೆಬ್ರೇಷನ್ ಮಾಡಿದ್ವಿ.
ಅದ್ ನೋಡ್ಬೇಡ, ಇದ್ ನೋಡ್ಬೇಡ.
ಯಾಕೆಂದರೆ ರಜೆ ಕೂಡ ಇರಲಿಲ್ಲ ಅಲ್ವಾ, ಹಾಗಾಗಿ ಊರಿಗೇನು ಹೋಗಲಿಲ್ಲ. ಇಲ್ಲೇ ಸಿಂಪಲ್ಲಾಗಿ ಮನೆಯಲ್ಲೇ ಮಾಮೂಲಿ ಸೆಲೆಬ್ರೇಷನ್ ಎಲ್ಲ ಮಾಡಿವಿ. ಹಾಗೆ ಕೆಲವೊಂದು ಆ್ಯರಿ ವರ್ಕ್ ಮಾಡಿಸಿರೋಂಥ ಬ್ಲೌಸ್ದು ಡಿಸೈನ್ ಆಲ್ರೆಡಿ ತೋರಿಸಿನಲ್ಲ, ಅವನ್ನ ನೀಟಾಗಿ ತೋರಿಸ್ತೀನಿ. ಮತ್ತು ಕ್ರೇಪ್ ಸಿಲ್ಕ್ ಸೀರೆ ಇದ್ದಾವೆ, ಅವು ಕೂಡ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಹಾಗೆ ಯಾವ ಥರ ಸೀರೆ ಇದ್ದರೆ ನಾವು ಅದಕ್ಕೆ ಯಾವ ಥರ ವರ್ಕ್ ಮಾಡಿಸ್ಬೇಕು ಅಂತ ಕೂಡ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲನೂ ಒಬ್ರದೇನೆ ಸೀರೆ. ಪಾಪ ಕೊಟ್ಟು ತುಂಬ ದಿನಾನೇ ಆಯಿತು. ನನಗೆ ಸ್ವಲ್ಪ ಹಾಗೆ ಹೀಗೆ ಆಗ್ತಾಯಿತ್ತಲ್ಲ, ಹಾಗಾಗಿ ನಾನು ಹೊಲ್ದಿರಲಿಲ್ಲ, ಹಾಗೆ ಇತ್ತು ಎಲ್ಲನೂ. ಇದು ಬಂದು ಒಂದು ನೆಟ್ಟೆಡ್ ಬ್ಲೌಸ್ ಬಂದಿದೆ ನೋಡಿ. ಇದಕ್ಕೆ ಬಂದು ಬ್ಯಾಕ್ ಸೈಡು ಈ ರೀತಿ ಸುಮ್ಮನೆ ಶೇಪ್ ಕೊಟ್ಟಿದ್ದೀನಿ ನೋಡಿ. ಈ ರೀತಿ ಶೇಪ್ ಕೊಟ್ಬಿಟ್ಟು ಹೊಲ್ದಿದ್ದೀನಿ. ಡಿಸೈನ್ ಎಲ್ಲ ಏನು ಮಾಡಿಲ್ಲ, ನೆಟ್ಟೆಡ್ ಅಲ್ವಾ, ಇನ್ನೇನು ಡಿಸೈನ್ ಎಲ್ಲ ಏನು ಮಾಡಲ್ಲ, ಮಾಮೂಲಿ ಆ ಸೀರೆ ಬ್ಲೌಸ್ ಪ್ಲೈನ್ ಇದೆ, ಹಾಗಾಗಿ ಇದಕ್ಕೆ ಡೋರಿ ಕೂಡ ಏನು ಹಾಕಿಲ್ಲ, ಬೇಕು ಅಂದರೆ ಹಾಕೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ನೆಕ್ಸ್ಟ್ ಒನ್ ನೋಡಿ, ಇದು ಬಂದು ಸೀರೆದು. ಇದಕ್ಕೆ ನೋಡಿ ಬಾರ್ಡರಲ್ಲಿ, ಅಂದರೆ ಬಾರ್ಡರ್ ತುಂಬ ಹೈಲೈಟ್ ಆಗಿದೆ ಇದು, ಹಾಗಾಗಿ ಸ್ಲೀವ್ಸ್ಗೆ ಇದಕ್ಕೆ ವರ್ಕ್ ಮಾಡಿಸಿಲ್ಲ, ಹಾಗೆ ಲಟ್ಕನ್ ಕೂಡ ಮಾಡಿಸಿದ್ದೀನಿ ನೋಡಿ. ಸ್ಲೀವ್ಸಲ್ಲಿ ಇದೆ ಹೈಲೈಟಾಗಿ ಕಾಣ್ತಾ ಇದೆ, ಹಾಗಾಗಿ ಇದಕ್ಕೆ ಸ್ಲೀವ್ಸ್ಗೆ ವರ್ಕ್ ಮಾಡಿಸಿಲ್ಲ, ಬರೀ ಬ್ಯಾಕು ಮತ್ತು ಫ್ರಂಟು ಮಾತ್ರ ವರ್ಕ್ನ ಮಾಡಿಸಿದ್ದೀನಿ ನೋಡಿ. ಅದ್ರ ವರ್ಕ್ ಬಂದಿದೆಯಲ್ಲ, ಅಂದರೆ ಬಾರ್ಡರ್ ಇದೆಯಲ್ವ, ಆ ಬಾರ್ಡರ್ ಮೇಲೆ ನಾವು ವರ್ಕ್ ಮಾಡಿಸಿರೋ ಅಷ್ಟು ಹೈಲೈಟಾಗಿ ಕಾಣೋದಿಲ್ಲ, ಹಾಗಾಗಿ ಬ್ಯಾಕು ಮತ್ತು ಫ್ರಂಟ್ಗೆ ಮಾಡಿಸಿದ್ರೆ ಜ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸೀರೆಗೆ ಈ ರೀತಿ ಮಾಡಿಸಿದ್ದೀನಿ. ಇದೆಲ್ಲ ಅವರೇನು ಯಾವುದು ಸೆಲೆಕ್ಷನ್ ಮಾಡಿರಲಿಲ್ಲ, ಎಲ್ಲ ನನ್ನ ಸೆಲೆಕ್ಷನ್ಗೆ ಬಿಟ್ಟಿದ್ರು, ಹಾಗಾಗಿ ನಾನೇ ಮಾಡಿಸಿ ಕೊಟ್ಟಿರೋ ಅಂಥದ್ದು. ಕಲರ್ ಕಾಂಬಿನೇಷನ್ ನೋಡಿ ಈ ರೀತಿ ಬಂದಿದೆ ಸೀರೆ, ಈ ಥರ ಲೈಟ್ ಕಲರ್ ಇದೆ, ಹಾಗೆ ಪರ್ಪಲ್ ಕಲರ್ದು ಬ್ಲೌಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಇದು. ಇದು ಕೂಡ ಎಲ್ಲ ರೆಡಿ ಆಗಿದೆ. ಇದು ಸ್ವಲ್ಪ ಜಿಗ್ಜಾಗು ಫಾಲ್ ಎಲ್ಲ ಆಗಿದೆಯಾ ಸ್ಯಾರಿಗಳಿಗೆ ಅಂತ ಚೆಕ್ ಮಾಡ್ತಾ ಇದ್ದೆ. ಹಾಗೆ ನೆಕ್ಸ್ಟ್ ಒಂದು ನೋಡಿ, ನೆಟೆಡ್ ಬ್ಲೌಸ್ ತೋರಿಸಿನಲ್ಲ, ಅದ್ರದ್ದು ಸೀರೆ ಇದು ಬಂದು ಈ ಥರ ಇದೆ. ಇದ್ರದ್ದು ಸೀರೆ ನೋಡಿ, ಇದು ನೆಟೆಡ್ ಬ್ಲೌಸ್ ಬಂದಿದೆ. ಸೀರೆ ಬಂದು ಈ ರೀತಿ ಫ್ಯಾನ್ಸಿ ಸ್ಯಾರಿ ಥರ ತುಂಬ ಚೆನ್ನಾಗಿದೆ. ಇದರಲ್ಲಿ ಈ ಥರ ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಅಂದರೆ ಹಾಗೆ ಪ್ರಿಂಟ್ ಪ್ರಿಂಟೆಡ್ ವರ್ಕ್ ಕೊಟ್ಟಿದ್ದಾರೆ. ಬ್ಲೌಸ್ ಬಂದು ನೆಟೆಡ್ ಬಂದಿದೆ, ಇದು ಕೂಡ ಫಿನಿಶಿಂಗ್ ಆಗಿದೆ. ಹಾಗೆ ನೆಕ್ಸ್ಟ್ ಇದೊಂದು ರೆಡ್ ಸ್ಯಾರಿ ಇದೆಯಲ್ಲ, ಇದ್ರದ್ದು ಇನ್ನೂ ಬ್ಲೌಸ್ ರೆಡಿ ಆಗಿಲ್ಲ. ಹಾಗೆ ಇದು ಬಂದು ಕೂಡ ಅಷ್ಟೇ, ಇದು ಕ್ರೇಪ್ ಸಿಲ್ಕು. ಇದು ಮಾತ್ರ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನೇವಿ ಬ್ಲೂಗೆ ಈ ಥರ ಸ್ಕೈ ಬ್ಲೂ ಕಾಂಬಿನೇಷನಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿ, ತುಂಬ ಹೈಲೈಟಾಗಿ ಕಾಣುತ್ತೆ. ಹಾಗೆ ಇದು ಒಂದು ಎಂಬ್ರಾಯ್ಡ್ರಿ ವರ್ಕ್ ಡಿಸೈನ್ ಇದೆಯಲ್ಲ, ಈ ಡಿಸೈನ್ ಅಂತೂ ತುಂಬ ಜನಕ್ಕೆ ನಾನು ಮಾಡಿಸಿ ಕೊಟ್ಟಿದ್ದೀನಿ, ತುಂಬ ಜನ ಇಷ್ಟಪಡ್ತಾರೆ ಈ ಡಿಸೈನ್ನ. ಹಾಗೆ ನೋಡಿ, ಇದು ಸ್ಲೀವ್ಸಲ್ಲಿ ಬಾರ್ಡರ್ ತುಂಬ ಹೈಲೈಟ್ ಇಲ್ಲ ಅಂತ ಹೇಳ್ಬಿಟ್ಟು ಈ ಥರ ಒಂದು ಬುಟ್ಟ ಹಾಕ್ಸಿದ್ದೀನಿ. ಇದು ಕೂಡ ಚೆನ್ನಾಗಿತ್ತು, ಬಟ್ ಮೇಲೆ ಪ್ಲೈನ್ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದು ಬುಟ್ಟನ ಹಾಕ್ಸಿದ್ದೀನಿ. ಮತ್ತು ಫ್ರಂಟು ಬ್ಯಾಕುಗೆ ಈ ರೀತಿ ಡಿಸೈನ್ ಬಂದಿದೆ. ಹಾಗೆ ಇದಕ್ಕೂ ಕೂಡ ಲಟ್ಕನ್ ಎಲ್ಲನೂ ರೆಡಿ ಮಾಡಿದ್ದೀನಿ. ನೀವು ಈ ಥರ ಲಟ್ಕನ್ ಬೇಕು ಅಂದರೆ ಅವರು ಕೇಳಿ ಮಾತ್ರ ಹಾಕ್ಕೊಡ್ತಾರೆ. ಆರಿ ವರ್ಕ್ ಮಾಡಿಸಿದಾಗ ಅವರು ಕಂಪಲ್ಸರಿ ಹಾಕಿರೋದಿಲ್ಲ, ಬೇಕು ಅಂದರೆ ಹಾಗೆ ಇದಕ್ಕೆ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ, ಬೇಕು ಅಂದರೆ ಮಾತ್ರ ಮಾಡಿ ಕೊಡ್ತಾರೆ. ಅದನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಕೂಡ ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸರಿ ಬೇಕಾದ್ರೆ ಚೆಕ್ ಮಾಡಿ. ಹಾಗೆ ಇದ್ರದ್ದು ಕೂಡ ಸೀರೆ ಜಿಗ್ಜಾಗು ಫಾಲ್ ಎಲ್ಲ ಕೂಡ ಆಗಿದೆ, ಹಾಗಾಗಿ ಎಲ್ಲನೂ ಒಂದ್ಸರಿ ಚೆಕ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹಾಗೆ ಇದು ಬಂದು ಡೋಲೋ ಸಿಲ್ಕು, ಇದ್ರದ್ದು ಇನ್ನೂ ಬ್ಲೌಸ್ ರೆಡಿ ಆಗಿಲ್ಲ. ಇದು ಮತ್ತು ರೆಡ್ ಸ್ಯಾರಿದು ಎರಡ್ರದ್ದು ಕೂಡ ಬ್ಲೌಸ್ ಪೆಂಡಿಂಗ್ ಇದೆ. ಇನ್ನು ಮೂರು ಬ್ಲೌಸ್ ಎಲ್ಲ ರೆಡಿ ಆಗಿದೆ. ಅವರು ಕೇಳ್ತಾ ಇದ್ರು, ಹಾಗಾಗಿ ಒಂದ್ಸರಿ ಎಲ್ಲ ಚೆಕ್ ಮಾಡಿ. ಇನ್ನು ಎರಡು ಬ್ಲೌಸ್ ಇದೆ, ಅದನ್ನು ಕೂಡ ಈಗ ಸ್ಟಿಚ್ ಮಾಡಿಬಿಟ್ಟು ಕೊಡಬೇಕು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಹಾಗೆ ಲಾಗ್ ಮಾಡೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ನೀವು ಹಾಲಿನ ಪ್ಯಾಕೆಟ್ ಓಪನ್ ಮಾಡ್ತೀರಾ ನೋಡಿ, ಈ ರೀತಿ ಕಟ್ ಮಾಡಿ, ಅಂದರೆ ಸ್ವಲ್ಪ ಈ ರೀತಿ ಕತ್ರಿಲಿ ಕಟ್ ಮಾಡಿಬಿಟ್ಟು ಹಾಗೆ ಹಾಲೆಲ್ಲ ಒಂದು ಪಾತ್ರೆಲಿ ಹಾಕೋಬಿಟ್ಟು ಪ್ಯಾಕ್ನ ನೀವು ಡಸ್ಟ್ಬಿನ್ಗೆ ಹಾಕ್ಬೋದು. ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಚಿಕ್ಕ ಚಿಕ್ಕ ಪೀಸ್ ಆಗೋದಿಲ್ಲ.
ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಫುಲ್ ಚಿಕ್ಕದಾಗಿ ಪೀಸ್ ಕಟ್ ಮಾಡಿಬಿಟ್ಟು ಹಾಕ್ಬಿಡ್ತಾರೆ. ಆ ರೀತಿ ಮಾಡಿದಾಗ ಅದು ಪೀಸ್ ಎಲ್ಲ ಹೋಗುತ್ತೆ, ಮತ್ತು ಹಾಲಿನ ಪ್ಯಾಕೆಟ್ ಎಲ್ಲ ಹೋಗುತ್ತೆ. ಈ ಥರ ಮಾಡಿದಾಗ ಪ್ಯಾಕ್ ಕಟ್ ಪೀಸ್ ಕೂಡ ಅಲ್ಲೇ ಇರುತ್ತಲ್ವ, ಅವ್ರು ಮತ್ತೆ ಅದನ್ನು ಎತ್ಕೊಂಡೋದಾಗ ಎರಡೂ ಕೂಡ ಜೊತೆ ಹೋಗುತ್ತೆ. ಹಾಗಾಗಿ ಹಾಗೆ ಬೆಳಗ್ಗೆನೇ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಬಿಸಿ ನೀರು ಕೂಡ ಕಾಸಿದ್ದೀನಿ. ಹಾಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ನೆಕ್ಸ್ಟು ಈಗ ಒಂದು ಸೈಡ್ ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ದೋಸೆ ಹಿಟ್ಟು ಬಂದು ನೋಡಿ ತೆಳ್ಳು ಮಾಡಿಬಿಟ್ಟಿದ್ದಾರೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಮಾಡಿರೋ ಕೆಲಸ. ಆ ಕಡೆ ನೋಡೋದಕ್ಕೋದ್ರೆ ಈ ಕಡೆ ಹಾಲೆಲ್ಲ ಉಕ್ಕೋಯ್ತು. ಒಂದು ಕೆಲಸ ಮಾಡೋದಕ್ಕೋದ್ರೆ ಇನ್ನೊಂದು ಕೆಲಸ ಏನಾದರೂ ಒಂದು ಎಡವಟ್ಟಾಗುತ್ತೆ ಅಂತಾರಲ್ಲ ಹಾಗೆ. ನಾನು ಆ ಕಡೆ ದೋಸೆ ಹಿಟ್ಟು ನೋಡೋಣ ಅಂತ ಹೋದೆ, ಈ ಕಡೆ ಹಾಲೆಲ್ಲ ಉಕ್ಬಿಡ್ತು ಸ್ವಲ್ಪ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಬೇಗ ನೋಡಿ ಆಫ್ ಮಾಡ್ತೀನಿ. ಈ ಥರ ಸಿಲ್ವರ್ ಪಾತ್ರೆಯಲ್ಲಿ ಬೇಗನೆ ಉಕ್ಕು ಬಂದುಬಿಡುತ್ತೆ. ನೋಡಿಬಿಟ್ಟು ಬೇಗ ಆಫ್ ಮಾಡಿದೆ. ಒಂದು ಸೈಡ್ ಹಾಲು ಕೂಡ, ಅಂದರೆ ಹಾಲು ಬೆಳಗ್ಗೆ ಹೊತ್ತು ಕುಡಿಯೋದಕ್ಕೆ ಕೂಡ ಕಾಸಿಟ್ಟಿದ್ದೀನಿ. ಹಾಗೆ ಈ ಥರ ಆರೆಂಜ್ ಕಲರ್ ಪ್ಯಾಕೆಟ್ ತೊಗೊಬಂದರೆ ನಮಗೆ ಕೆನೆ ಚೆನ್ನಾಗಿ ಬರುತ್ತೆ ಅದು. ಹಾಗಾಗಿ ಬೆಣ್ಣೆ ಮನೆಯಲ್ಲಿ ತುಪ್ಪ ಕೂಡ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ಥರ ಕೂಡ ಅರ್ಧ ಲೀಟರ್ ತರಿಸ್ಬಿಟ್ಟು ಡೈಲಿ ಕೆನೆನ ತೊಗೊಳ್ತೀನಿ. ಹಾಗೆ ಬೆಳಗ್ಗೆ ಸಂಜೆ ಹಾಲು ಕುಡಿದು ಖಾಲಿ ಮಾಡ್ತೀವಿ. ಮೊಸರು ಕೂಡ ಮನೆಯಲ್ಲೇ ಮಾಡ್ಕೊತೀನಿ. ಹಂಗಾಗಿ ತುಪ್ಪ ಕೂಡ ಮಾಡ್ಕೋಬೋದು, ಮೊಸರು ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ನಾನು ಆರೆಂಜ್ ಕಲರ್ ಪ್ಯಾಕೆಟ್ನ ತರಿಸ್ತಾ ಇದ್ದೀನಿ ಹಾಲು. ಹಾಗೆ ಅಪ್ಪ ಮತ್ತು ಮಗಳು ಇಬ್ಬರು ಸೇರಿಕೊಂಡು ನಾವು ದೋಸೆ ಹಿಟ್ಟು ರೆಡಿ ಮಾಡ್ತೀವಿ ಅಂತೇಳಿ ನೈಟು ರುಬ್ಬೋವಾಗ ನೀರು ಮಾಡಿಬಿಟ್ಟಿದ್ದಾರೆ ಸ್ವಲ್ಪ ಜಾಸ್ತಿ. ನಾನು ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಿದ್ದೆ, ಅವರು ನಾವು ರುಬ್ತೀವಿ ಅಂತ ಹೇಳ್ಬಿಟ್ಟು ನೀರು ಮಾಡಿಬಿಟ್ಟಿದ್ದಾರೆ. ನೋಡಿ ಸರಿ ನೋಡೋಣ, ಈ ಥರ ನೀರೇನಾದರೂ ಜಾಸ್ತಿ ಆಯಿತು ತೆಳುವಾಯಿತು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ದೋಸೆಗೆ ಕುಂಬಳಕಾಯಿದು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇದು ಬಲ್ತಿದೆ ಕಾಯಿ, ಚೆನ್ನಾಗಿ ಹಣ್ಣಾಗಿದೆ, ತುಂಬ ಚೆನ್ನಾಗಿರುತ್ತೆ. ಬೀಜ ಕೂಡ ಇದ್ರದ್ದು ಯೂಸ್ ಆಗುತ್ತೆ, ಬೀಜ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕುಂಬಳಕಾಯಿದು ಅಂದರೆ ಯಾರಿಗೂ ಕುಂಬಳಕಾಯಿನ ಹಾಗೆ ಕೊಡಬಾರ್ದು, ಮತ್ತು ಇಸ್ಕೊಳ್ಳೋರು ಅಷ್ಟೇ ಕುಂಬಳಕಾಯಿನ ಫ್ರೀಯಾಗಿ ಇಸ್ಕೋಬಾರ್ದು ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ. ಬಟ್ ನಾವು ಯಾರ ಹತ್ರನೇ ಇಸ್ಕೊಂಡಾಗ ದುಡ್ಡು ಕೊಡೋದಕ್ಕಾಗೋದಿಲ್ಲ, ನಾವು ಕೊಡುವಾಗೂ ದುಡ್ಡು ಕೊಟ್ಟು ತಗೊಳ್ಳಿ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಬಟ್ ಏನೇನೋ ಅದು ಸ್ವಲ್ಪ ಹೇಳ್ತಾರಲ್ಲ. ಹಾಗೆ ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕುಂಬಳಕಾಯಿನೆಲ್ಲ ಪೀಸ್ ಮಾಡಿ ಇಟ್ಕೊಂಡು ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಮೊದಲು ಒಂದು ಕುಕ್ಕರ್ಗೆ ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ವೀಟ್ ಅಂದರೆ ಈ ಥರ ಹಣ್ಣಾದಾಗ ಏನಾಗುತ್ತೆ ಅಂದರೆ ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ. ಹೇಳ್ಬೇಕು ಅಂದರೆ ನಾವು ಹೆಲ್ತ್ ಇದು ನೋಡಿಕೊಂಡ್ರೆ ಈ ಥರ ಸಿಹಿ ಕುಂಬಳ ತಿನ್ನಬಾರ್ದಂತೆ, ಬೂದು ಗುಂಬಳ ತುಂಬ ಒಳ್ಳೇದಂತೆ ಆರೋಗ್ಯಕರವಾಗಿ. ಬಟ್ ಊರ ಕಡೆ ಬೂದು ಕುಂಬಳಕಾಯಿ ತಿನ್ನೋದಿಲ್ಲ ಜಾಸ್ತಿ, ಈ ಥರ ಸಿಹಿ ಕುಂಬಳಕಾಯಿ ತಿನ್ನೋದು. ಇದು ಯಾವಾಗಲೂ ಸಿಗೋದಿಲ್ಲ ಅಲ್ವಾ, ಈ ಟೈಮಲ್ಲೇ ಜಾಸ್ತಿ ಬಿಡುತ್ತೆ. ಈಗ ಸ್ವಲ್ಪ ಹಣ್ಣಾಗಿರೋದೆಲ್ಲ ಎತ್ತಿಟ್ಕೊಂಡ್ರೆ ನಮಗೆ ಮತ್ತೆ ನೆಕ್ಸ್ಟ್ ಮಳೆಗಾಲದವರೆಗೂ ಸಿಗುತ್ತೆ.
ಈಗ ಮೊದಲು ಇದನ್ನೆಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇದು ಪಲ್ಯ ಮಾಡೋಣ. ಅದು ನೀರು ತೊಳೆದ್ಬಿಟ್ಟು ಹಾಕ್ದೆ ಅಲ್ವಾ, ಆ ನೀರೇ ಸಾಕಾಗುತ್ತೆ. ಎಕ್ಸ್ಟ್ರಾ ಏನು ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಬೇಕು ಜಾಸ್ತಿ ನೀರೆಲ್ಲ ಹೀರೋಗಿದೆ, ಇನ್ನೂ ಬೆಂದಿಲ್ಲ ಅಂತ ಅಂದರೆ ಇನ್ನು ಸ್ವಲ್ಪ ಒಂದು ಸಣ್ಣ ಟೀ ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಕೂಡ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಒಂದು ಸೈಡು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಪಲ್ಯ ಮತ್ತು ಪಾಯಸ ಎಲ್ಲ ಮಾಡ್ತೀವಲ್ವ ಕುಂಬಳಕಾಯ್ದು, ಅದಕ್ಕೆ ನಾವು ಸ್ವಲ್ಪ ಕಡಲೆ ಬೀಜದ್ದು ಪುಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅದ್ರದ್ದು ಟೇಸ್ಟು. ಹಾಗಾಗಿ ಇಲ್ಲಿ ಒಂದು ಸೈಡು ಸ್ವಲ್ಪ ಕಡಲೆ ಬೀಜ ಕೂಡ ಹುರಿದು ಇಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅವಾಗವಾಗ ಈ ಥರ. ಅಂದರೆ ಸ್ವಲ್ಪ ಕೋಲ್ಡ್ ಎಲ್ಲ ಆದಾಗ ಅದು ಜಾಸ್ತಿ ಆಗುತ್ತೆ. ಕೋಲ್ಡ್ ಇರೋರು ಕೂಡ ತಿನ್ನೋದಿಲ್ಲ ಕುಂಬಳಕಾಯಿನ, ಬಟ್ ತುಂಬ ಜಾಸ್ತಿ ಏನು ತಿನ್ನೋದಿಲ್ಲ, ಅವಾಗವಾಗ ತಿಂದರೆ ಏನೂ ಆಗೋದಿಲ್ಲ. ಹಾಗೆ ಇಲ್ಲಿ ಪಲ್ಯ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಒಂದು ಸೈಡು ಕುಂಬಳಕಾಯಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದು ಪಲ್ಯ ಮತ್ತು ಪಾಯಸ ಎರಡೂ ಮಾಡಬೇಕು, ಹಾಗಾಗಿ ಸಪ್ರೇಟು ಬೇಯಿಸ್ಬಿಟ್ಟು ಹಾಗೆ ಉಪ್ಪು ಅದೆಲ್ಲ ಏನೂ ಹಾಕಿಲ್ಲ, ಸ್ವಲ್ಪ ನೀರು ಹಾಕ್ಬಿಟ್ಟು ಸಪ್ರೇಟು ಬೇಯಿಸಿ ಎತ್ತಿಟ್ಟಿದ್ದೀನಿ. ಈಗ ನಾವಿಲ್ಲಿ ಪಲ್ಯಕ್ಕೆ ಬಂದು ತುಂಬ ಏನು ಜಾಸ್ತಿ ಐಟಮ್ಸ್ ಎಲ್ಲ ಏನು ಬೇಕಾಗೋದಿಲ್ಲ ನಮಗೆ. ನೋಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಕಾಯಿ ತುರಿ, ಹಾಗೆ ಕಡಲೆ ಬೀಜನ ಈ ರೀತಿ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಪುಡಿ ಮಾಡಿಟ್ಟಿರೋಂಥ ಬೀಜ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ನಮಗೆ ಪಲ್ಯಕ್ಕೆ ಬೇಕಾಗೋದು, ಇನ್ನೂ ಏನು ಜಾಸ್ತಿ ಐಟಮ್ಸ್ ಎಲ್ಲ ಏನು ಬೇಕಾಗೋದಿಲ್ಲ. ನೋಡಿ, ಎಣ್ಣೆ ಬಿಸಿಯಾಗಿದೆ, ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಕಡಲೆಬೇಳೆ ಕೂಡ ಹಾಕ್ತಾರೆ, ಬಟ್ ನಾನಿಲ್ಲಿ ಕಡಲೆಬೇಳೆ ಏನು ಹಾಕ್ತಾಯಿಲ್ಲ. ನೆಕ್ಸ್ಟ್ ಇದಕ್ಕೆ ಕರಿಬೇವು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿ, ಬಟ್ ತುಂಬ ಟೇಸ್ಟ್ ಕೂಡ ಇರುತ್ತೆ. ವರ್ಷಕ್ಕೆ ಒಂದ್ಸರಿನಾದರೂ ತಿನ್ನಬೇಕು ಅಂತ ಹೇಳ್ತಾರೆ. ನಾವು ಊರಿಂದ ಯಾರಾದರೂ ಕೊಟ್ಕೊ ಕೊಡ್ತಾ ಇರ್ತಾರೆ, ಹಾಗಾಗಿ ಅವಾಗವಾಗ ಮಾಡ್ತಾ ಇರ್ತೀವಿ. ಅತ್ತೆ ಕೂಡ ಬಂದಿದ್ದರು, ರೀಸೆಂಟಾಗಿ ತೊಗೊಬಂದಿದ್ರು. ಹಾಗಾಗಿ ಇವತ್ತು ದೋಸೆ ಮತ್ತು ರೊಟ್ಟಿ ಜೊತೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದು ಕುಂಬಳಕಾಯಿ ಪಲ್ಯ ಏನಿರುತ್ತೆ, ಇದು ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ದೋಸೆಗಿನ್ನೂ. ಈಗ ನೋಡಿ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ಇದು ಫ್ರೈ ಆಗ್ತಾ ಸ್ವಲ್ಪ ಉಪ್ಪು ಕೂಡ ಇದಕ್ಕೆ ಆ್ಯಡ್ ಮಾಡಿದರೆ ಚೆನ್ನಾಗಿ ಈರುಳ್ಳಿಗೆ ಚೆನ್ನಾಗಿ ಉಪ್ಪು ಹತ್ತುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಆದಮೇಲೆ ಉಪ್ಪು ಕೂಡ ಇದಕ್ಕೇ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಆದಮೇಲೆ ನೆಕ್ಸ್ಟ್ ಕುಂಬಳಕಾಯಿ ಬೇಯಿಸಿಟ್ಟಿರೋ ಅಂಥದ್ದು ಏನಿರುತ್ತಲ್ವ, ಇದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬೇಯಿಸಿಟ್ಟಿರೋಂಥ ಕುಂಬಳಕಾಯಿ ಹಾಕ್ಕೊತಾ ಇದ್ದೀನಿ. ಇಲ್ಲ ನೀವು ಇದಕ್ಕೇ ಈ ಒಗ್ಗರಣೆ ಆದಮೇಲೆ ಇದಕ್ಕೇ ಹಚ್ಚಿಟ್ಟಿರೋಂಥ ಕುಂಬಳಕಾಯಿನ ಹಾಕ್ಬಿಟ್ಟು ಬೇಯಿಸ್ಬೋದು, ಬಟ್ ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ನೀವು ಪಲ್ಯ ಒಂದೇ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಪಲ್ಯ ಮತ್ತು ಪಾಯಸ ಎರಡೂ ಕೂಡ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಕುಂಬಳಕಾಯಿನ ಹಾಗೆ ಇರಿಸ್ಕೊತಾ ಇದ್ದೀನಿ ಪಾಯಸಕ್ಕೋಸ್ಕರ. ಹಾಗೆ ಪಲ್ಯ ಕೂಡ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಮಾಡಿರೋ ಹಾಗೆ ಉಳ್ಕೊಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಒನ್ ಟೈಮ್ಗೆ ಎಷ್ಟು ಬೇಕು ಅಂದರೆ ಅಷ್ಟೇ ಮಾಡ್ಕೊತಾ ಇದ್ದೀನಿ. ನಾವು ಇರೋರು ಮೂವರಿಗೆ ಇದೇ ಹೆಚ್ಚಾಗುತ್ತೆ ನಮಗೆ, ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡೋಣ.
ಹಾಗೆ ಇದು ಒಗ್ಗರಣೆಲೇ ಚೆನ್ನಾಗಿ ಇನ್ನು ಸ್ವಲ್ಪ ಹೊತ್ತು ಬೆಂದಮೇಲೆ ಇದರಲ್ಲಿ ನೀರಿನ ಅಂಶ ಎಲ್ಲ ಇರಬಾರ್ದು, ತುಂಬ ಎಲ್ಲ ಡ್ರೈ ಆಗೋ ರೀತಿ ಬೇಯಿಸ್ಕೋಬೇಕು. ಇದು ಬೇಯಿಸ್ಕೊಂಡ್ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಹಾಕಿದ್ರೆ ಇದಕ್ಕೆ ತುಂಬ ಟೇಸ್ಟ್ ಸಿಗೋದು. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಕಡಲೆ ಬೀಜನ ಹುರಿದ್ಬಿಟ್ಟು ಪುಡಿ, ಅದು ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡ್ಕೊಂಡಿರೋ ಅಂಥ ಸ್ವಲ್ಪ ಕಡಲೆ ಬೀಜದ್ದು ಪುಡಿ ಕೂಡ ಹಾಕೋಬೇಕು. ಈ ರೀತಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಂದ್ಸರಿ ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿ ತುಂಬ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗೇ ಇರುತ್ತೆ. ನೋಡಿ, ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ಕಡಲೆ ಪುಡಿ. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಹಾಗಾಗಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ ನಮಗೆ. ಉಪ್ಪೇನಾದರೂ ಬೇಕು ಅಂದರೆ ಇನ್ನೂ ಸ್ವಲ್ಪ ಉಪ್ಪು ಹಾಕೋಬೋದು. ಇದು ಹಣ್ಣಾಗಿರೋದ್ರಿಂದ ಪಲ್ಯ ಕೂಡ ಸ್ವಲ್ಪ ಸ್ವೀಟ್ ಥರನೇ ಕಾಣುತ್ತೆ. ಏಕೆಂದರೆ ಇದು ಕಾಯಿ ಹಣ್ಣಾಗಿತ್ತಲ್ವ ಕುಂಬಳಕಾಯಿ, ಹಾಗಾಗಿ ಇದು ಸ್ವಲ್ಪ ಸಿಹಿ ಇರುತ್ತೆ. ನೀವು ಕಾಯಿ ಮಾಡಿದರೆ ಅದು ಮಾಮೂಲಿ ಖಾರ ಥರ ಅನಿಸುತ್ತೆ. ಈಗ ನೋಡಿ ಪಲ್ಯ ಎಲ್ಲ ರೆಡಿ ಆಗಿದೆ. ನಾನು ಇದಕ್ಕೆ ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಖಾರ ಖಾರವಾಗಿರಲಿ ಅಂತ. ಈಗ ನೋಡಿ ಪಲ್ಯ ರೆಡಿ ಆಯಿತು. ನೆಕ್ಸ್ಟು ಪಾಯಸ ಕೂಡ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಉಳ್ದಿರೋ ಅಂಥ ಕುಂಬಳಕಾಯಿ ಇತ್ತಲ್ವ, ಸ್ವಲ್ಪನೇ ಇರಿಸಿದ್ದೀನಿ, ಪಾಯಸಕ್ಕೇನು ಜಾಸ್ತಿ ಬೇಡ ಅಂತ ನೋಡಿ ಸ್ವಲ್ಪನೇ ಇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡಿದ್ರೆ ಖಾಲಿ ಆಗೋದಿಲ್ಲ ಅಂತ ಕಾರಣಕ್ಕೆ ಸ್ವಲ್ಪನೇ ಬೆಲ್ಲನ ಪುಡಿ ಮಾಡಿಬಿಟ್ಟು ನೋಡಿ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ನೀರಿನಂಶ ಇದೆಯಲ್ಲ, ಬೆಲ್ಲ ಕರಗಿ ನೀರಿನಂಶ ಬಂದಿದೆ, ಅದು ಸ್ವಲ್ಪ ಕುದಿದ್ಮೇಲೆ ಸರಿ ಹೋಗುತ್ತೆ. ಹಾಗೆ ಇದಕ್ಕೆ ಕಾಯಿ ತುರಿ, ಏಲಕ್ಕಿ ಪುಡಿ ಇತ್ತು ಅಂದರೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ಳಿ. ಹಾಗೆ ರುಬ್ಬಿರೋ ಅಂಥ ಕಡಲೆ ಹಿಟ್ಟಿತ್ತಲ್ವ, ಅದನ್ನು ಕೂಡ ಇದಕ್ಕೆ ಸ್ವಲ್ಪನ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಸಿಂಪಲ್ಲಾಗೆ ಪಾಯಸ ರೆಡಿ ಆಗುತ್ತೆ. ನಿಮಗೆ ತುಂಬ ನುಣ್ಣಗೆ ಬೇಕು ಅಂದರೆ ನೀವು ಆ ಮಸಿಯದ ಮಂತಿರುತ್ತಲ್ಲ, ಅದರಲ್ಲಿ ಒಂದು ಸತಿ ರೀತಿ ತೀಡಿದ್ರೆ ಫುಲ್ ನುಣ್ಣಗಾಗುತ್ತೆ. ಬಟ್ ಅದು ಫುಲ್ ಆಲ್ರೆಡಿ ಎಲ್ಲ ಕದ್ರುಕೊಂಡಿದೆ, ಹಾಗಾಗಿ ನಾನು ಹಾಗೆ ಮಿಕ್ಸ್ ಮಾಡಿಬಿಟ್ರೆ ಸಾಕು, ಅದು ಹಾಗೆ ಎಲ್ಲ ಪಾಯಸ ಆಗಿಬಿಡುತ್ತೆ. ನೋಡಿ ಈ ರೀತಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ರೆ ಸಾಕು, ಅದೆಲ್ಲನೂ ದಪ್ಪಗೇನಿದೆ ಅದು ಕೂಡ ಎಲ್ಲನೂ ಕರಗಿ ನೀಟಾಗಾಗುತ್ತೆ. ಪಾಯಸ ಕೂಡ ರೆಡಿ ಆಯಿತು. ತುಂಬಾ ಸಿಂಪಲ್ಲಾಗೆ ಮಾಡ್ಕೋಬೋದು. ಇವತ್ತು ಬೆಳಗ್ಗೆ ತಿಂಡಿಗೆ ಕುಂಬಳಕಾಯಿ ಪಾಯಸ, ಪಲ್ಯ ಮತ್ತು ದೋಸೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇಲ್ಲಿ ನೋಡಿ ಪಾಯಸ ಕೂಡ ರೆಡಿ ಆಯಿತು. ತುಂಬಾ ಸಿಂಪಲ್ಲು ಕುಂಬಳಕಾಯಿ ಪಾಯಸ ಮಾಡೋದು. ಹಾಗೆ ಬೆಳಗ್ಗೆ ಟೈಮ್ ಎಷ್ಟೇ ಫಾಸ್ಟಾಗಿ ಮಾಡ್ತೀವಿ ಅಂದರೂ ಟೈಮ್ ಆಗೋಗೋದೇ ಗೊತ್ತಾಗೋದಿಲ್ಲ, ಟೈಮ್ ಹಾಗೆ ಹೋಗುತ್ತೆ. ಹಾಗೆ ಮಗಳು ಕೂಡ ಒಂದು ಸೈಡ್ ರೆಡಿ ಆಗ್ತಾಯಿದ್ಲು, ಹಾಗಾಗಿ ಅವಳಿಗೆ ದೋಸೆ ಹಾಕಿ ಕೊಟ್ಬಿಡೋಣ ತಿಂತಾಳೆ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಹೇಳಿನಲ್ಲ ಸ್ವಲ್ಪ ಅದು ದೋಸೆ ಬೆಟ್ಟಲ್ಲಿ ಏನಿತ್ತು ಅದನ್ನು ತೆಳು ಮಾಡಿಬಿಟ್ಟಿದ್ರು, ನೀರು ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ರುಬ್ಬುವಾಗ. ಮಾಮೂಲಿ ಕಲಸಿರೋ ದೋಸೆ ಬರುತ್ತಲ್ಲ ಆ ಥರ ಅಷ್ಟು ತೆಳು ಮಾಡಿಬಿಟ್ಟಿದ್ರು. ಬಟ್ ಏನಿಲ್ಲ, ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಬಟ್ ನಾನು ಹಾಗೆ ಚೆನ್ನಾಗಿ ಎದ್ದೊಳ್ತಾ ಇತ್ತು, ಹಾಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಹೆಂಚ್ಕಾದ್ಮೇಲೆ ದೋಸೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ರೆ ಸಾಕು, ಚೆನ್ನಾಗಿ ದೋಸೆ ಎದ್ದೊಳುತ್ತೆ. ಉರಿ ನೀಟಾಗಿ ತಗ್ಲಬೇಕು, ಉರಿ ಸುತ್ತಲೂ ನೀಟಾಗಿ ತಗ್ಲುತ್ತು ಅಂದರೆ ದೋಸೆ ಚೆನ್ನಾಗಿ ಎದ್ದೊಳುತ್ತೆ. ನಿಮಗೆ ಕ್ರಿಸ್ಪಿಯಾಗಿ ದೋಸೆ ಬೇಕು ಅಂದರೆ ಏನು ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಹಾಕಿ, ಆಗ ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಸ್ಬೆಂಡು ಮತ್ತು ಮಗಳು ಅವ್ರದ್ದೆಲ್ಲ ಆದಮೇಲೆ ಈಗ ನಾನು ಲಾಸ್ಟಾಗೆ ದೋಸೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಪಲ್ಯ ಮತ್ತು ಪಾಯಸ ದೋಸೆ ಎಲ್ಲ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು, ತುಂಬ ಇಷ್ಟ ಆಯಿತು. ನಾನು ಹೇಳಿರೋ ಮೆಥಡಾಗೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗೇ ಬರುತ್ತೆ. ಟ್ರೈ ಮಾಡಿಬಿಟ್ಟು ನನಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಇತ್ತು ಅಂತ. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ಡೈಲಿ ವಿಡಿಯೋಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಎಲ್ಲರೂ ನೀವೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Thank you all.